Audio Jungle.
ಧರಣಿ ಸತ್ಯಾಗ್ರಹ ಅಹೋರಾತ್ರಿ ಇಪ್ಪತ್ನಾಲ್ಕು ತಾಸುಗಳ ರಾತ್ರಿ ಹಗಲಿ ಅನ್ನದೇ ಹೋರಾಟ ಇಲ್ಲಿ ಪ್ರಾರಂಭ ಆಗೈತಿ. ಇಲ್ಲಿ ಮಾನ್ಯ ಪೊಲೀಸ್ ಇಲಾಖೆಗೆ ನಾನು ಈಗಾಗಲೇ ಮನವಿ ಮಾಡ್ಕೊಂಡು ಎಸ್ ಪಿಗೆ ಮನವಿ ಮಾಡಿದ್ದೇನೆ, ಮುಂದೆ ಸಿ ಪಿ ಐಗೂ ಮನವಿ ಮಾಡಿದೆ ಹುಕ್ಕೇರಿ. ಇವರು ಕೂಡ ರಾತ್ರಿ ವೇಳೆ ನನಗೆ ಬಂದೋಬಸ್ತಿ ಕೊಡಬೇಕು, ಹಗಲಿ ಕೊಡದೇ ಇದ್ರೆ ನಡಿತೈತಿ. ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಬಂದೋಬಸ್ತಿ ಕೊಡಬೇಕು. ಕೊಡದೇ ಇದ್ದಲ್ಲಿ ಅವರು ಪೊಲೀಸ್ ಸ್ಟೇಷನ್ ನಾವು ಮುಂದಿನ ದಿನಗಳಲ್ಲಿ ಅದನ್ನ ಏನಕ್ಕೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನಮಗೆ ಬಂದೋಬಸ್ತಿ ಕೂತಾಗ ಅವ್ರ ಕರ್ತವ್ಯ ಐತಿ, ಬಂದೋಬಸ್ತಿ ರಾತ್ರಿ ಇಲ್ಲಿ ನೇಮಿಸ್ಬೇಕು. ಒಂದು ವೇಳೆ ಅವರು ನೇಮಿಸಲ್ಲ, ಅವ್ರ ವಿರುದ್ಧ ನಾವು ಹೋರಾಟನ ಹಾಕೋತೀವಿ ಅಂತಂದ ಮಾನ್ಯ ಸಿ ಪಿ ಐ ಸಾಹೇಬರು ಹುಕ್ಕೇರಿ ಅವರಿಗೆ ಮನವಿ ಮಾಡ್ಕೊಳ್ತೇನೆ. ಜೊತೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಅಸಿಸ್ಟೆಂಟ್ ಕಮಿಷನರ್, ಮಾನ್ಯ ಡಿ ಸಿ ಬೆಳಗಾವ್ ಭಾಗ ವಿಭಾಗ ಅವ್ರಿಗೂ ಕೂಡ ಆರ್ ಸಿ ಮನವಿ ಮಾಡ್ಕೊಂಡೇನೆ, ಮುಖ್ಯಮಂತ್ರಿಗಳು ಮನವಿ ಕೊಡ್ತೇನೆ. ಒಟ್ಟಿನಲ್ಲಿ ಹಕ್ಕುಪತ್ರ ಕೊಡುವ ರಾತ್ರಿ ಹಕ್ಕುಪತ್ರ ಕೊಟ್ಟಾಗ ಮಾತ್ರ ನಾವು ನಿರಂತರ ಧರಣಿ ಸತ್ಯಾಗ್ರಹ ಹಿಂದೆ ತಗೋತೀವಿ ಅನ್ನೋಂತ ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೊತೇನೆ. ಮುಂದಿನ ದಿನಗಳಲ್ಲಿ ಹೋರಾಟ ವಿವಿಧ ಹೋರಾಟಗಳಾಗ್ತಾವೆ. ಇವತ್ತಿನ ದಿವಸ ಚಾಲು ಮಾಡಿದ್ವಿ, ನಾಳೆ ಇನ್ನೊಂದು ಹೋರಾಟ, ನಾಡ್ದು ಇನ್ನೊಂದು ಹೋರಾಟ, ಮತ್ತೊಂದು ದಿವಸ ಮತ್ತೊಂದು ಹೋರಾಟ. ಒಟ್ಟಿನಲ್ಲಿ ಹೋರಾಟದ ನಿರಂತರ ಹೋರಾಟ ಅದು ಬೇರೆ ಬೇರೆ ಬರ್ತೈತಿ. ಹೋರಾಟಿ ಅಂದ್ರ ಅರವತ್ತನೇ ಮೆರವಣಿಗೆ ಚಾಲು ಆಕೈತಿ ನಾಲ್ಕು ದಿವಸ ಮ್ಯಾಗ ಅರವತ್ತನೇ ಮೆರವಣಿಗೆ. ಅದು ನಮ್ಮ ಹಕ್ಕನ್ನು ನಾವು ಪಡ್ಕೊರಾಗ. ಮುಂದ್ ಮತ್ತೊಂದು ಗಮನ ಕೊಡ್ಬೇಕಂದ್ರ ಘಟಪ್ರಭಾ ನದಿ ಈಗಾಗಲೇ ಶಿರಡಾನ್ ಗ್ರಾಮ ಹೊಂದ್ಕೊಂಡೈತಿ. ನಮ್ಮ ಎಸ್ ಸಿ ಕಾಸ್ಟ್ ಮನೆಗಳದಾಗ ನೀರು ಬರ್ತೈತಿ, ಪ್ರತಿ ವರ್ಷ ಬರ್ತೈತಿ. ಅಲ್ಲಿ ಏನಾಗ್ಬೇಕಾಗಿತ್ತು ಅಂದ್ರ ಅವಶ್ಯ ಐತಿ ಆ ಹಕ್ಕುಪತ್ರ ಕೊಡದವ್ರಿಗೆ. ಅವರ ಹೆಚ್ಚುವರಿ ಜನಾಂಗನ ಸ್ಥಳಾಂತರ ಬೇಡಿಕೆ ಐತಿ. ಅದನ್ನ ಎಲ್ಲಾರ್ದು ಒಪ್ಪಿಗೆ ತಗೊಂಡು ಒಮ್ಮತ್ ತಗೊಂಡ ಸಾರ್ವಜನಿಕ ಹಕ್ಕುಪತ್ರ ಕೊಡಬೇಕು. ಒಟ್ಟು ಹಕ್ಕುಪತ್ರ ಕೊಟ್ಟಾಗ ಮಾತ್ರ ನಾವು ಇಲ್ಲಿಂದ ಆ ಮದ್ದರಣೆಯನ್ನ ಹಿಂದೆ ಪಡ್ಕೋತೀವಿ. ಅದು ಮತ್ತೊಮ್ಮೆ ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಡಿ ಕೆ ಶಿವಕುಮಾರ ಉಪಮುಖ್ಯಮಂತ್ರಿಗಳಿಗೂ, ಇನ್ನು ಕಂದಾಯ ಸಚಿವರಿಗೆ, ಹಲವಾರು ಉಸ್ತುವಾರಿ ಜಾರಕಿಹೊಳಿ ಮತ್ತೊಮ್ಮೆ ಮನವಿ ಮಾಡ್ಕೊಡ್ತೇನೆ. ಒಟ್ಟಿನಲ್ಲಿ ನಮ್ದು ಇವತ್ತಿನ ದಿವಸ ಹಕ್ಕುಪತ್ರ ಕೊಡುವವರಿಗೆ ನಾವು ಹಿಂದೆ ತಕ್ಕೊಡ್ದಲ್ಲ ಮತ್ತೊಮ್ಮೆ ಮನವಿ ಮಾಡ್ಕೋತ ಕೂಡಲೇ ನಮ್ಮ ಮನವಿಯನ್ನ ಮಾನ್ಯ ಮಾಡಿ ಹಕ್ಕುಪತ್ರ ಮಂಜೂರು ಮಾಡ ಡಿ ಸಿಗೆ ಮಂಜೂರು ಮಾಡಬೇಕು, ಆರ್ ಸಿಗೆ ಮಂಜೂರು ಮಾಡಿದ್ರು ಮನವಿ ಮಾಡ್ಬೇಕಂತ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊತ ಒಂದೆರಡು ಮಾತು ಹೋದ್ರೆ ಶ್ರೀಕಾಂತ್ ತಳವಾರ್ ಜೈ ಬಿ.
ಜೈ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು,
ಜೈ. ನ್ಯಾಯ ಬೇಕು, ನ್ಯಾಯ ಬೇಕು.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯಕ್ಕೆ ಒಲ್ಲುತ್ತೇವೆ,
ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯ ಅನ್ನುತ್ತೇವೆ.
ಯಾವಾಗಲಿ
ಮಂಡಳಗಳಾಗಲಿ ಎಷ್ಟೋ ನಾವು ಸಂಘಟನೆದಾರ ಹೋರಾಟ ಹೋರಾಟ ಮಾಡತ್ತವು. ಆದ್ರೆ ಇಲ್ಲಿವರೆಗೆ ನಮಗೆ ಹಕ್ಕು ಪತ್ರ ಅನ್ನೋದು ಯಾರು ಉಮೇಶ್ ಕತ್ತಿ ಸರ್ ಅವರು ಶಾಸಕರು ಕೊಡಲಿಲ್ಲ, ರಮೇಶ್ ಕತ್ತಿ ಅವರು ಕೊಡಲಿಲ್ಲ, ಸತೀಶ್ ಸಾವ್ಕಾರ್ ಅವರು ಕೊಡೋರು. ಮತ್ತೀಗ ಅಖಿಲ್ ಸಾಕವ್ರವ್ರ ಅದಾರ್ರಿ ಶಾಸಕರು, ಅವ್ರ ಗಮನಕ್ಕೆ ತರಾತವ್ ನಾವು. ಈಗ ಏನು ನಮಗೆ ಸಾರ್ವಜನಿಕರ ಐತಲ್ಲ, ಆ ಸಂಘ ಈ ಸಂಘ ಐತಲ್ಲ, ಅದೇ ನಮ್ಗೆ ಇದಿಲ್ಲ. ಈಗ ನಮಗೆ ಎಸ್ ಸಿ ಆಗಲಿ, ಎಸ್ ಟಿ ಆಗಲಿ, ಒ ಬಿ ಸಿ ಆಗಲಿ, ಎಲ್ಲ ಕಾಸ್ಟ್ದಾರಿಗೆ ನಮಗೆ ಹಕ್ಕು ಪತ್ರ ಕೊಡ್ಬೇಕಂತ ಹೇಳಿ ನಾವು ಇಲ್ಲ ಧರಣಿ ಸತ್ಯಾಗ್ರಹ ಹುಡ್ಕೊಂಡು ನಮಗೆ ಹಕ್ಕು ಪತ್ರ ಸಿಗುವವರೆಗೆ ನಮ್ಮ ಸತ್ರು ಅಡ್ಡಿಯಲ್ಲ, ನಾವು ಇಲ್ಲಿಂದ ನಾವು ಜಾಗ ಬಿಡೋದಿಲ್ಲ, ಹಕ್ಕು ಪತ್ರ ತಗೊಂಡ ಹೇಳ್ತೇವೆ.
ನಮಸ್ಕರಿಸುತ್ತಾ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕ ತಹಶೀಲ್ದಾರ ಕಚೇರಿ ಮುಂದೆ ಇವತ್ತಿನ ದಿನ ನಾವೆಲ್ಲರೂ ಹೋರಾಟ ಮಾಡುವಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಹಿರಿಯರಾದಂಥ ಮಯೂರ್ ಕಾಕ ಅವರು ಒಂದು ಇಪ್ಪತ್ತ ಒಂದು ವರ್ಷದಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊತ ಬಂದಾರು. ನಾವು ಯುವಕರು ಸ್ವಲ್ಪ ದಿನದಿಂದ ಅವರ ಹಿಂಬಾಲ ನಮಗೆ ಹೋರಾಟಕ್ಕೆ ಅವರು ಎಬ್ಸಿದರು. ಇದು ಇಷ್ಟು ದಿನದವರೆಗೆ ಹೋಗುವಂಥ ಒಂದು ಕೆಲಸ ಅಲ್ಲ. ಯಾಕಂತಂದ್ರೆ ಒಂದು ಸರ್ಕಾರಿ ಭೂಮಿಯನ್ನ ಕೋರ್ಟಿಗೆ ಸ್ವತಃ ಅವರು ಓಡಾಡಿ ಸರ್ಕಾರದ ಕೂಡ ಫೈಟ್ ಮಾಡಿ ಸರ್ಕಾರಕ್ಕೆ ಉಳಿಸಿ ಮತ್ತೆ ಹೊಳ್ಳಿ ಅದನ್ನ ಬರೇ ದಲಿತರಿಗೆ ಅಷ್ಟೇ ಅಲ್ಲ, ಅದನ್ನ ಲಿಂಗಾಯತರಾಗ ಬಡವರಿದ್ರು ಕೊಡ್ರಿ, ಒ ಬಿ ಸಿ ಒಳಗೆ ಬಡವರಿದ್ರು ಕೊಡ್ರಿ, ದಲಿತರಿಗೂ ಕೊಡ್ರಿ ಅಂತೇಳಿ ಸಮಾನತೆ ಒಂದು ಸಮಾನತೆ ಸಮಾನಕ ಒಂದು ಮನಸ್ಸಿನಿಂದ ಅವರ ಎಲ್ಲರಿಗೂ ಅದು ಹರಿದು ಹಂಚಿ ಹೋಗಲಿ ಬಡವರಿಗೆ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡ ಈ ಒಂದು ನಿಟ್ಟಿನ್ಯಾಗ ಅವರ ಇಪ್ಪತ್ತೊಂದು ವರ್ಷ ಹೋರಾಟ ಮಾಡಿದಾರಂತಂದ್ರ ಇದಕ್ಕೆ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ನಾಚಿಗೆ ಪಡುವಂತ ವಿಷಯ ಅದ. ಯಾಕಂದ್ರೆ ಅವ್ರು ತಮ್ಮ ಸ್ವಂತ ನನಗೊಂದು ಎರಡು ಎಕರೆ ಹೊಲ ಕೊಡ್ರಿ, ನನಗೆ ಮನಿ ಕೊಡ್ರಿ, ನನಗೆ ಬಂಗಲೆ ಕೊಡ್ರಿ, ನನಗೆ ಕಾರ್ ಕೊಡ್ರಿ ಅಂತೇಳಿ ಅವ್ರು ಯಾವತ್ತೂ ಹೋರಾಟ ಮಾಡಿಲ್ಲ. ಇವ್ರು ಯಾಕಪ್ಪ ಬಡವ್ರ ಸಂಬಂಧ, ದೀನ ದಲಿತರ ಸಂಬಂಧ ಈ ಒಂದು ಭೂಮಿ ರೊಕ್ಕ ಇದ್ದವ್ರಿಗೆ ಭೂಮಿ ಇದ್ದವ್ರಿಗೆ ಹೋಗೈತಿ, ಅದನ್ನ ರದ್ದು ಮಾಡಿ ಆ ಗ್ರ್ಯಾಂಟ್ ಆರ್ಡರ್ ಕಾಪಿ ರದ್ದು ಮಾಡಿ ಹೈಕೋರ್ಟ್ಗೆ ಹೋಗಿ ಸ್ವಂತ ತಾವು ಖರ್ಚು ಮಾಡಿ ಸರ್ಕಾರ ಉಳಿಸ್ಯಾರ. ಇನ್ನು ಕೊಡುವುದು ದೊಡ್ಡ ವಿಷಯ ಅಲ್ಲ. ಇದನ್ನ ಈ ನಮೂನಿ ಹೋರಾಟ ಮಾಡಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಥರ ಅಂತ ನಾಚಿಕೆಗೇಡಿ ಕೆಲಸ ಇನ್ನೊಂದಿಲ್ಲ ಅಂತ ಇವತ್ತು ನಾವು ಎಲ್ಲರ ಮುಖಾಂತರವಾಗಿ ಹೇಳಾಕ ನಾವು ಇಷ್ಟಪಡ್ತೀವಿ. ಇನ್ನೇನಾದ್ರೂ ಇದ ಇದೇ ರೀತಿ ಇವ್ರ ಮುಂದುವರ್ಸ್ಕೊಂಡು ಹೋದ್ರಪ್ಪ ಅಂತಂದ್ರ ಈ ಹುಕ್ಕೇರಿ ರಾಜ್ಯದ ರಾಜಕಾರಣಿ ಒಳಗ ನೋಡುವಂತ ವಿಚಾರ ಆಕೈತಿ. ಇಡೀ ಪ್ರತಿ ಜಿಲ್ಲಾ ತಾಲೂಕದಾಗ ಕೂಡ ನಮ್ಮ ದಲಿತರು ಎದ್ದು ಕೂತ ಇತರ ಸಂಬಂಧ ಇಪ್ಪತ್ತು ವರ್ಷ ಆದ್ರೂ ಇನ್ನೂ ಸಿಕ್ಕಿಲ್ಲ ಅಂತ ಇನ್ ಯಾವಾಗ ಸಿಗ್ತೈತಿ, ಸಿಗಲೇಬೇಕಂತೇಳಿ ಎಲ್ಲಾ ಜಿಲ್ಲಾ ಎಲ್ಲಾ ತಾಲೂಕದಾಗ ಮುಂದೊಂದು ದಿನ ಹೋರಾಟಕ್ಕೆ ಕರೆ ಕೊಡ್ಬೇಕಾಕೈತಿ. ಅದನ್ನ ಕೊಡಾಕ ಹಚ್ಚಬೇಡ್ರಿ, ದಯಮಾಡಿ ಸಾಕ. ನಮ್ಮ ತಾಲೂಕದಾಗಿಂದ ನಮ್ಮ ತಾಲೂಕಿಗೆ ಸಂಬಂಧಪಟ್ಟವ್ರ ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಅವರು ಭಾಗಿಯಾಗಬೇಕಂತ ಅವ್ರಿಗೆ ವಿನಂತಿ ಮಾಡ್ಕೋತೀವಿ. ಅದಕ್ಕಾಗಿ ಇದನ್ನ ಏನೈತಿ ಅತಿ ಶೀಘ್ರದಾಗನ ಪ್ರತಿಯೊಬ್ಬರಿಗೂ ಏನು ಸ ನಮ್ಮ ಹಿರಿಯರ ಅದನ್ನ ಮಯೂರ್ ಸಾಹೇಬ್ರ ಅದನ್ನ ಲಿಸ್ಟ್ ಮಾಡಿದಾರು, ಆ ಲಿಸ್ಟ್ ಪ್ರಕಾರವಾಗಿ ಕ್ರಮಬದ್ಧವಾಗಿ ಹಕ್ಕುಪತ್ರ ಕೊಡೋದಾದ್ರೆ ಈ ಒಂದು ಹೋರಾಟವನ್ನು ನಾವು ಮೊಟಕುಗೊಳಿಸ್ತೀವಿ, ಹಿಂದೆ ತಕ್ಕೋತೀವಿ. ಇಲ್ಲ ಆದ್ರೆ ರಾತ್ರಿ ಹಗಲಿ ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಒಂದು ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ.
ಜೈ ಭೀಮ್, ಜೈ ಭಾರತ್. ಏಕ್ ದಿನ ಬೋಲೇಗಾ ಭಾರತ್, ಜೈ ಭೀಮ್, ಜೈ ಭೀಮ್.
ಜೈ ಭಾರತ್.
ಧನ್ಯವಾದಗಳು ಮೀಡಿಯಾದವರಿಗೆ.